ಶ್ರಾವಣ ಮಾಸದ ಹಾಗೂ ಶ್ರೀ ಬಸವೇಶ್ವರ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ರಾಮದುರ್ಗ ತಾಲೂಕಿನ ಬಾಗೋಜಿಕೊಪ್ಪ ಶ್ರೀ ಬಸವೇಶ್ವರ ಹಾಗೂ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ 15 ದಿನಗಳ ಕಾಲ ಶ್ರೀ ಕಲಬುರ್ಗಿ ಶರಣಬಸಪ್ಪ ಪುರಾಣ ಪ್ರವಚನ ಹಮ್ಮಿಕೊಂಡಿದ್ದಾರೆ. ಪರಮಪೂಜ್ಯ ಮಾತೋಶ್ರೀ ಶಶಿಕಲಾ ಮಾತಾಜಿ ಶ್ರೀ ಸಿದ್ಧಾರೂಢ ಮಠ ವಿಜಯಪುರ ಪ್ರವಚನಕಾರರಾಗಿದ್ದಾರೆ. ದಿನಾಂಕ 4-8-2024 ರಿಂದ 18-8-2024 ರವರೆಗೆ ಪ್ರತಿದಿನ ಸಾಯಂಕಾಲ 7 ಗಂಟೆಗೆ ರಾತ್ರಿ 9:30 ರವರೆಗೆ ಜರುಗಲಿದೆ.
ಅಂತ ಹೇಳ್ತಾರ ಒಂದ್ ಕಡೆ, ಬಹಳ ಸುಂದರವಾಗಿ ಹೇಳ್ತಾರ. ಪರೋಪಕಾರಾಯ ಫಲಂತಿ ವೃಕ್ಷಾಃ ಅಂತಂದು. ಈ ವೃಕ್ಷಗಳ ಗಿಡ ಅದಾವ್ರಿ, ಎದಕ್ಕಾಗಿ ಅದಾವ್ರಿ ನೋಡ್ರಿ. ನೀವು ಗಿಡ ತಯಾರು ಮಾಡ್ಯಾನ ಪರಮಾತ್ಮ, ಅದನ್ನ ನೋಡಿ ಮನುಷ್ಯ ಕಲೀಲಿ ಅಂತ ಗಿಡ ಮರಗಳನ್ನ ಸೃಷ್ಟಿ ಮಾಡ್ಯಾನ. ಅದು ಏನ್ ಮಾಡ್ತಾವ್ರಿ ಗಿಡ? ಇರೋತನ ನೆರಳ ಕೊಡ್ತಾವ ಇಲ್ರಿ, ನೆರಳ ಕೊಡ್ತಾವ ಕುಂಡ್ರಾಕ. ಆಮೇಲೆ ಅದನ್ನ ಕಡಿತಾರ, ಕಡದ ಒಲ್ಯಾಗ ಹಾಕ್ತಾರ. ಅದ ಏನ್ ಮಾಡಿದ್ರಿ? ಪರೋಪಕಾರ ಮಾಡ್ಯದ ಇರುತನ ಗಿಡ. ಅದನ್ನ ನೋಡಿ ಕಲೀಲಿ ಅಂತ ಎಷ್ಟೋ ಮಂದಿ ನೋಡಿ ಕಲತ್ರಿ. ಒಬ್ಬ ರಾಜ ಗಿಡದ ಕೆಳಗ್ ಕುಂತಿದಂತ. ಗಿಡದ ಕೆಳಗ್ ಕುಂತಾಗ ಅಲ್ಲಿ ದನಕಾಯಿ ಹುಡುಗ ಬಂದ ಏನ್ ಮಾಡಿದಂದ್ರ ಒಂದು ಕಲ್ಲು ಒಗದಂತ. ಮಾವಿನ ಹಣ್ಣಿನ ಗಿಡ ಇತ್ತು, ಗಿಡ ತುಂಬಾ ಹಣ್ಣು ಬಿಟ್ಟಿತ್ರಿ ಗಿಡ. ಎಷ್ಟು ನಿರಸ್ತೀವಲ್ರಿ ನಾವು. ಒಂದ ನಮ್ಮ ದಡ್ಡಿ ಒಳಗ ಒಂದ್ ಗಿಡ ಇತ್ರಿ, ಬಹಳ ಚಂದ ಹಣ್ಣು ಕೊಡ್ತಿತ್ತು, ಇಷ್ಟು ಚಲೋ ಇತ್ತು ನೋಡ್ರಿ ಅಂತ ಎಷ್ಟು ದಿವಸ ಮರೆಯಂಗಿಲ್ಲ, ಮರಿದಿಲ್ಲಿಲ್ರಿ. ಅದು ಏನ್ ಮಾಡಿದ್ರಿ? ಹಣ್ಣು ಕೊಟ್ಟದ. ಹಂಗ ಆ ಗಿಡದ ಕೆಳಗ್ ಕುಂತಿದ್ದ, ಗಿಡದ ತುಂಬಾ ಹಣ್ಣು ಬಿಟ್ಟಿತ್ತು. ಆ ಹುಡುಗ ಏನ್ ಮಾಡಿದ ಅಂದ್ರ ಕಲ್ಲು ಒಗದ್ರಿ. ಎದಕ್ರಿ? ಆ ಗಿಡಕ್ ಹಣ್ಣಿಗೆ ಕಲ್ಲು ಒಗದ. ಆ ರಾಜ ಕುಂತದ ನೋಡಿದಿಲ್ರಿ, ಹುಡುಗ ನೋಡಿದಿಲ್ಲ. ಕಲ್ಲು ಒಗದ ಕೂಡಲೇ ಅದ್ ಏನಾಯ್ತು ಅಂದ್ರ ಹಣ್ಣು ಕೆಳಗ್ ಬಿತ್ರಿ, ಮಾವಿನ ಹಣ್ಣು ಕೆಳಗ್ ಬಿತ್ತು. ಆದ್ರ ಕಲ್ಲ ರಾಜ ತೆಲಿಗ ಕೂತ್ರಿ. ಅದು ತಲಿ ಕೂತ್ ರಾಜನ ರಾಜ ರೀ, ಏನ್ ಮಾಡ್ತಾನ ಹೇಳಾಕ ಬರಂಗಿಲ್ರಿ. ಅವಾಗೆಲ್ಲ ಎಂತ ರಾಜರಿದ್ರ ನೋಡ್ರಿ. ಒಬ್ಬ ರಾಜ ಇದ್ದಂತ, ಬರೋ ಮುಂದ ಸೀನಿದಂತ ಒಬ್ಬ ಸೀನಿದಂತ, ನಾ ಹೋಗಾಕತ್ತೀನಿ ಒಳ್ಳೆ ಕಾರ್ಯ.